ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೇಳುವ ನೈತಿಕತೆ ಬಿಜೆಪಿಗೆ ಇಲ್ಲ: ಸಚಿವ ದಿನೇಶ್ ಗುಂಡೂರಾವ್. ಮಾನಸಿಕ ಆರೋಗ್ಯ ಕೇಂದ್ರ ಕಟ್ಟಡ ಉದ್ಘಾಟಿಸಿದ ಆರೋಗ್ಯ ಹಾಗೂ ಉನ್ನತ ಶಿಕ್ಷಣ ಸಚಿವರು. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮ ಜಾನ್ ಬಾವಜಾನ್ ದರ್ಗಾ ಸಮೀಪ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಮಾನಸಿಕ ಆರೋಗ್ಯ ಕೇಂದ್ರ ಕಟ್ಟಡವನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಉದ್ಘಾಟಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದವರಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳುವ ನೈತಿಕತೆ ಇಲ್ಲ, ಮುಖ್ಯಮಂತ್ರಿ ಒಳ್ಳೆಯ ಅಧಿಕಾರ ಪೂರೈಸುತ್ತಾರೆ. ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ಒಳ್ಳೆಯ ಆಡಳಿತ ನಡೆಸಿ ಮತ್ತೆ ನಾವು ಚುನಾವಣೆ ಎದುರಿಸುತ್ತೇವೆ ಎಂದು ಹೇಳಿದ ಅವರು, ಮುರುಗಮಲ್ಲ ಗ್ರಾಮದಲ್ಲಿ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ದವಾ ದುವಾ ಎಂಬ ಮಾನಸಿಕ ರೋಗಿಗಳಿಗೆ ಆಸ್ಪತ್ರೆ ಆರಂಭವಾಗುತ್ತಿದೆ. ಇಂತಹ ಆಸ್ಪತ್ರೆಗಳಿಗೆ ಮಾನಸಿಕ ರೋಗಿಗಳು ಬಂದು ಚಿಕಿತ್ಸೆ ಪಡೆದು ಒಂದು ಕಡೆ ಔಷಧಿ, ಮತ್ತೊಂದು ಕಡೆ ದರ್ಗಾದಿಂದ ದೇವರ ಕೃಪೆ ಪಡೆದುಕೊಂಡು ಗುಣಮುಖರಾಗಲು ಒಂದು ಒಳ್ಳೆಯ ಅವಕಾಶ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಉಪಾಧ್ಯಕ್ಷರಾದ ಶಂಕರ್, ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ಕೆಪಿಸಿಸಿ ಸದಸ್ಯರಾದ ಸೈಯದ್ ಏಜಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ಬಂಕ್ ಕೃಷ್ಣಮೂರ್ತಿ, ಪ್ಯಾರಜಾನ್, ಜಿಲ್ಲಾಧಿಕಾರಿಗಳಾದ ರವೀಂದ್ರ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕ್ ಮಟ್ಟದ ಅಧಿಕಾರಿಗಳು, ಸ್ಥಳೀಯರು ಭಾಗವಹಿಸಿದ್ದರು.
ಇರ್ತಾರೆ, ಫಾರ್ಮಸಿಸ್ಟ್ ಇರ್ತಾರೆ, ನರ್ಸ್, ಪ್ರತ್ಯೇಕವಾದಂಥ ಇಲ್ಲಿ ಅವ್ರಿಗೆ ಅವ್ರಿಗೆ ಅಗತ್ಯ ಇರುವಂಥ ಒಂದು ಟ್ರೀಟ್ಮೆಂಟ್ ಏನಿದೆ ಮತ್ತು ಅವ್ರಿಗೆ ಸಲಹೆಗಳೇನು ಕೊಡಬೇಕು, ಯಾವ ರೀತಿ ಅದರಿಂದ ಅವ್ರಿಗೆ ಗುಣಪಡಿಸುವಂಥದ್ದಕ್ಕೆ ಇದು ವಿಶೇಷವಾದಂಥ ಒಂದು ಕೇಂದ್ರ. ಇದು ಇಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಸಂತೋಷ. ಮತ್ತು ಇದು ದರ್ಗಾ ಒಳಗಡೆ ಇರೋದ್ರಿಂದ ಒಂದು ಕಡೆ ದೇವರ ಒಂದು ಪ್ರಾರ್ಥನೆ ಮತ್ತು ದೇವರಿಂದ ಒಂದು ರಕ್ಷಣೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ಒಂದು ಆರೋಗ್ಯ ಒಂದು ಇಲಾಖೆಯಿಂದ ಔಷಧಿಗಳನ್ನ ಮತ್ತು ವೈದ್ಯರ ಒಂದು ವೈಜ್ಞಾನಿಕವಾದಂಥ ಚಿಕಿತ್ಸೆ, ಇದು ಬಹಳ ವಿಶೇಷ. ಅಂದ್ರೆ ವಿಜ್ಞಾನ ಮತ್ತು ಧರ್ಮ ಎರಡನ್ನೂ ಕೂಡ ಕೂಡಿಸಿ ಜನರಿಗೆ ಪರಿಹಾರ ನೀಡುವಂಥದ್ದು ಮತ್ತು ಅವ್ರಿಗೆ ಗುಣಪಡಿಸುವಂತ ಒಂದು ನೂತನ ಒಂದು ವ್ಯವಸ್ಥೆ ಇವತ್ತು ಇಲ್ಲಿ ಉದ್ಘಾಟನೆ ಆಗಿರುವಂಥದ್ದು ರಾಜ್ಯದಲ್ಲೇ ಪ್ರಥಮ. ಇದನ್ನ ಇನ್ನೂ ಬೇರೆ ಬೇರೆ ಕಡೆ ಇದನ್ನ ನಾವು ಮಾಡಬೇಕು ಅಂತ ಇದ್ದೀವಿ. ಬೇರೆ ಬೇರೆ ದರ್ಗಾಗಳು, ದೇವಸ್ಥಾನಗಳು, ಚರ್ಚ್ಗಳು ಅಂತ ಪ್ರದೇಶಗಳಲ್ಲಿ ಈ ದವಾ ದುವಾ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಮ್ಮ ಇಲಾಖೆಯ ಉದ್ದೇಶ ಆಗಿದೆ. ಅಲ್ಲೊಂದು ಕೇಂದ್ರ ಇರ್ತದೆ, ಅದು ಬೇರೆ. ಅದು ಇಲ್ಲಿ ಏನಾಗ್ತದೆ, ಇಂಥ ಈ ಇಂಥ ಕೇಂದ್ರಗಳಲ್ಲಿ ಹೆಚ್ಚು ಜನರಿಗೆ ಒತ್ತಡದಿಂದ ಬರ್ತಾರೆ ಇಲ್ಲಿಗೆ, ದರ್ಗಾಗೆ, ದೇವಸ್ಥಾನಕ್ಕೆ, ಮಸೀದಿಗೆ, ಚರ್ಚ್ಗೆ. ಅವ್ರಿಗೆ ಬೇರೆ ಬೇರೆ ಕಾಯಿಲೆಗಳು ಅಥವಾ ಮಾನಸಿಕ ಒತ್ತಡ ಅಥವಾ ಖಿನ್ನತೆ, ಡಿಪ್ರೆಷನ್ನು ಇದೆಲ್ಲ ಆಗಿರ್ತದೆ. ಮತ್ತು ಸ್ಕಿಜೋಫ್ರೀನಿಯಾ, ಈ ಥರ ಎಲ್ಲ ಬೇರೆ ಬೇರೆ ಮಾನಸಿಕ ರೋಗಗಳು. ಅಂಥವ್ರಿಗೆ ಇಲ್ಲಿಗೆ ಬಂದಾಗ ಅದು ದೇವ ಅವರು ಅವರು ದೇವರ ಕೃಪೆಯನ್ನು ಪಡ್ಕೊಂಡು ಒಂದು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ಸೊ ದೇವರ ಒಂದು ಒಂದು ಸನ್ನಿ ಸಾನ್ನಿಧ್ಯದಲ್ಲಿ ಅವರು ಒಂದು ಶಕ್ತಿಯನ್ನು ಪಡ್ಕೊಳ್ಳೋಕೆ ಬರ್ತಾರೆ. ಅದ್ರ ಜೊತೆಯಲ್ಲಿ ವೈಜ್ಞಾನಿಕವಾದಂಥ ಒಂದು ಚಿಕಿತ್ಸೆನ ಕೊಟ್ಟರೆ ಅವಾಗ ಕಾಂಬಿನೇಷನ್ ಏನಾಗ್ತದೆ, ಅವ್ರಿಗೆ ಗುಣಪಡಿಸೋದಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ಆ ಉದ್ದೇಶ.
ಸರ್, ಚಿಂತಾಮಣಿಯಲ್ಲಿ
ಬೇಕು ಬ್ಲಡ್ ಬ್ಲಡ್ ಬ್ಯಾಂಕ್ ಎಲ್ಲ ಕಡೆ ಇರಬೇಕು ಅಂತ ಏನು ಅಗತ್ಯತೆ ಇಲ್ಲ. ಈಗ ಬ್ಲಡ್ ಸ್ಟೋರೇಜ್ ಇದ್ರೆ ಬ್ಲಡ್ ಸಪ್ಲೈ ಆಗುವಂಥದ್ದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆ. ನಮಗೆ ಸ್ಟೋರ್ ಮಾಡುವಂಥ ವ್ಯವಸ್ಥೆಗಳಿರಬೇಕು, ಅಷ್ಟಿದ್ರೆ ಸಾಕು. ಎಲ್ಲ ಕಡೆ ಬ್ಲಡ್ ಬ್ಯಾಂಕ್ ಮಾಡೋದ್ರಲ್ಲಿ ಅದರಿಂದ ಏನು ವಿಶೇಷವಾದಂಥ ಅದು ಏನು ಪ್ರಯೋಜನ ಆಗೋದಿಲ್ಲ. ಒತ್ತಡ ಆಗ್ತಾ ಇದ್ದಾರೆ ವಿರೋಧ ಪಕ್ಷದವ್ರು ಒತ್ತಡ ಅವ್ರಿಗೆ ಅವ್ರಿಗೇನಾಗಬೇಕಾಗಿದೆ?
ವಿರೋಧ ಪಕ್ಷದವರು.
ಅವ್ರು ಒತ್ತಡ ಹಾಕ್ತಾರೆ, ಆದ್ರೆ ಅವ್ರಿಗೆ ಯಾರಿಗೂ ಕೂಡ ನೈತಿಕತೆ ಇದೆಯಾ ಇದನ್ನ ಕೇಳೋದಕ್ಕೆ? ಅದೇನೂ ಇಲ್ಲ. ನಮ್ಮ ಮುಖ್ಯಮಂತ್ರಿಯವರು ಅವರ ಅಧಿಕಾರ ಪೂರೈಸ್ತಾರೆ, ಅವರೇ ಸಿ ಎಂ ಆಗಿರ್ತಾರೆ. ಪೂರ್ತಿ ಐದು ವರ್ಷ ಕಾಲ ನಾವು ಒಳ್ಳೆ ಆಡಳಿತ ಕೊಟ್ಟು ಜನರ ಮುಂದೆ ಮತ್ತೆ ನಾವು ಚುನಾವಣೆಗೆ ಹೋಗ್ತೀವಿ, ಆಯ್ತಾ?